Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ದಿನ ಬೆಳಗ್ಗೆ 6 ಗಂಟೆ 5:45 ಈ ಥರ ವಿಡಿಯೋನ ಮಾಡಿ ಮಾಡಿ ನನಗೆ ಇವತ್ತು 6 ಗಂಟೆ ತೋರಿಸಿದಾಗ ನನಗೆ ಸಂಜೆನೋ ಬೆಳಗ್ಗೆನೋ ಅನ್ನೋದು ನನಗೆ ಕನ್ಫ್ಯೂಷನ್ ಆಯಿತು. ಗುಡ್ ಮಾರ್ನಿಂಗ್ ಅಂತಲೇ ಹೇಳಿದೆ, ಆಮೇಲೆ ಎಡಿಟಲ್ಲಿ ಅದನ್ನು ಡಿಲೀಟ್ ಮಾಡಿ ಮತ್ತೆ ಮಾಡಿದೆ. ನಾಳೆ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿಗೆ ನಾನು ಉದ್ದಿನಬೇಳೆನ ನೆನೆಸಿದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಸಾಬುದಾನ ಹಾಕಿದ್ದೀನಿ. ಆದರೆ ಸಾಬುದಾನ ಇನ್ನೊಂದು ಸ್ವಲ್ಪ ಬೇಕಿತ್ತು, ಆದರೆ ನನ್ನ ಹತ್ರ ಇರಲಿಲ್ಲ. ಅದು ಎಷ್ಟಿತ್ತು ಅಷ್ಟನ್ನು ಹಾಕಿದ್ದೀನಿ. ನಾನು ಮೈಸೂರಿಗೆಲ್ಲ ಹೋದಾಗ ಅಲ್ಲಿ ಸಾಬುದಾನ ಹಾಕಿನೇ ಇಡ್ಲಿ ಮಾಡ್ತಾರೆ ಅನಿಸುತ್ತೆ, ಅಷ್ಟು ಒಂಥರ ಹಿಂಗೆ ಎಳೆದ್ರೆ ರಬ್ಬರ್ ಥರ ಇರುತ್ತೆ. ಹಾಗಾಗಿ ನಾನು ಕೂಡ ಸಾಬುದಾನ ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆದರೆ ಇದಿಷ್ಟ ಹಾಕಿದ್ರಲ್ಲಿ ಏನೂ ಡಿಫ್ರೆನ್ಸ್ ಬರಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು ಅಷ್ಟೇ. ಆದರೂ ಅದೆಷ್ಟಿತ್ತೋ ಅಷ್ಟನ್ನು ಹಾಕಿದ್ದೀನಿ. ಹಾಗೆಯೇ ಉದ್ದಿನಬೇಳೆನ ನೆನೆಸಿದ್ದೀನಿ. ಯಾಕಪ್ಪ ಇಷ್ಟು ಉದ್ದಿನಬೇಳೆ ನೆನೆಸಿದ್ದೀನಿ ಅಂದರೆ, ನಮ್ಮ ಹೊಸದೊಂದು ಜರ್ನಿ ಶುರುವಾಗಿದೆ. ಏನಂದರೆ, ಈಗ ಕೊನೆ ಕೊಯ್ಲು ಶುರುವಾಗಿದೆ. ತುಂಬ ದಿನದಿಂದ ಹೇಳ್ತಾ ಇದ್ದೆ ಕೊನೆ ಕೊಯ್ಲಿನ ಶುರುವಾಗುತ್ತೆ ಆಗುತ್ತೆ ಅಂತ. ಅಂತೂ ಇಂತೂ ಕೊನೆ ಕೊಯ್ಲು ಶುರುವಾಗಿದೆ. ಹಾಗಾಗಿ ಒಂದು 7-8 ಜನರಿಗೆ ತಿಂಡಿ ಕೊಡಬೇಕು. ಅದಕ್ಕೇ ನಾನು ಉದ್ದಿನಬೇಳೆನ ಇಷ್ಟು ನೆನೆಸಿದ್ದೆ. ನಾನು ಅಳತೆ ಆ ಥರದ್ದೇನೂ ಮಾಡಿ ಹಾಕಿಲ್ಲ, ಹಾಗೆ ಕಣ್ಣಂದಾಜಿಗೆ. ಯಾಕಂದರೆ ನನಗೆ ಈಗ ಒಂದು 10-12 ವರ್ಷ ಆಯ್ತಲ್ವ ಈ ಮನೆಗೆ ಬಂದು. ಈ ಮನೆಗೆ ಬಂದಾಗಿಂದ ನಾವು ಊಟ ತಿಂಡಿ ಕೊಡೋದಕ್ಕೆ ಶುರು ಮಾಡಿದ್ದು. ಹಾಗಾಗಿ ನನಗೆ ಅದೊಂದು ಅಂದಾಜಿದೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಆದ್ರೂ ನನಗೆ ಸ್ವಲ್ಪ ಹೆದರಿಕೆ ಆಗ್ತಾಯಿದೆ. ಅಂದರೆ ಫಸ್ಟ್ ಸಲ ಅಲ್ಲ, ಸ್ವಲ್ಪ ಹೆದರಿಕೆ ಆಗುತ್ತೆ, ಹೆಚ್ಚಿಗೆ ಆಗುತ್ತೋ ಕಡಿಮೆ ಆಗುತ್ತೋ ಅಂತ ಹೇಳಿ ಅದೊಂದು ಸ್ವಲ್ಪ ಭಯ ಇತ್ತು. ಒಂದು ಸಲ ಅಡುಗೆ ಮಾಡಿದ್ರೆ ಆಮೇಲೆ ನನಗೆ ಅಭ್ಯಾಸ ಆಗಿಬಿಡುತ್ತೆ. ಉದ್ದಿನಬೇಳೆ ಹಾಗೆಯೇ ನಾನು ಸಾಬುದಾನ ಹಾಕಿ ಫಸ್ಟು ಮಿಕ್ಸಿ ಮಾಡಿಕೊಂಡೆ. ಆನಂತರ ನಾನು ಅನ್ನನ ಒಂದು 2 ಜಾರಷ್ಟು ಮಿಕ್ಸಿ ಮಾಡಿ ಅದಕ್ಕೆ ಹಾಕ್ತಾಯಿದ್ದೀನಿ.
ಅಕ್ಕಿ ರವೆ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ ಮಾಡೋದಕ್ಕೆ. ನಾನು ಅಮ್ಮ ಒಂದಷ್ಟು ರವೆ ಮಾಡಿಕೊಟ್ಟಿದ್ರಲ್ವ, ಅದೊಂದು ಸ್ವಲ್ಪ ಹಾಕಿದೆ, ಅದು ಖಾಲಿ ಆಯಿತು. ಹಾಗಾಗಿ ಈ ಅಕ್ಕಿ ರವೆನ ಕೂಡ ಹಾಕ್ತಾಯಿದ್ದೀನಿ. ಶ್ರೇಯುಗೆ ಆ ರವೆಯಲ್ಲಿ ಮಾಡಿದ್ರೆ ಇಷ್ಟ ಆಗಲ್ಲ, ಅವನಿಗೆ ಈ ಥರ ಅಕ್ಕಿ ರವೆಯಲ್ಲಿ ಮಾಡಿದ್ರೆ ಇಷ್ಟ ಆಗುತ್ತೆ. ಹಾಗಾಗಿ ಅವನಿಗೆ ಅಂತ ನಾನು ಒಂದು ಅಕ್ಕಿ ರವೆ ಪ್ಯಾಕೆಟ್ನ ತಂದು ಇಟ್ಕೊಂಡಿರ್ತೀನಿ. ಇಲ್ಲಾಂದರೆ ಅಕ್ಕಿನ ನಾನು ಯಾವಾಗಲೂ ತೊಳೆದಾಕಿ ರವೆ ಮಾಡಿಕೊಂಡೇ ಮಾಡ್ಕೊತೀನಿ. ಆದರೆ ಅದು ಸ್ವಲ್ಪ ವ್ಯತ್ಯಾಸ ಆದರೂ ಗಟ್ಟಿ ಬಂದುಬಿಡುತ್ತೆ. ಹಾಗಾಗಿ ಈ ರವೆನೇ ಹಾಕೋಣ ಅಂತ ಹೇಳಿ ಈ ರವೆನ ಹಾಕ್ತಾ ಇದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಹುರುಳಿ ಸಾರು ಮಾಡೋಣ ಅಂತ ಹೇಳಿ ಹುರುಳಿ ಕೂಡ ನೆನೆಸ್ತಾ ಇದ್ದೀನಿ. ಇದು ನಾನು ಹುರುಳಿನ ಬೆಳಗ್ಗೆನೇ ಉದ್ದಿನಬೇಳೆ ನೆನೆಸಿದಾಗ ನೆನೆಸ್ಬೇಕಾಗಿತ್ತು, ನಾನು ಮರೆತು ಬಿಟ್ಟೆ. ಹಾಗಾಗಿ ಈಗ ನೆನೆಸಿ ಇಡ್ತಾ ಇದ್ದೀನಿ. ಬೆಳಗ್ಗೆ ಬೇಯಿಸ್ಬಿಟ್ಟು ಆ ನಂತರ ನಾನು ಹುರುಳಿಗೆ ಕಟ್ಟಿಗೆ ಒಗ್ಗರಣೆನ ಹಾಕ್ತೀನಿ. ನೀವೇನಾದರೂ ಮಾಡ್ತೀನಿ ಅನ್ನೋದಿದ್ದರೆ ಹಿಂದಿನ ದಿನವೇ ನೆನೆಸಿ ಎಲ್ಲ ರೆಡಿ ಮಾಡಿ ಇಟ್ಕೊಬಿಡಿ. ರಾತ್ರಿ ಬೇಯಿಸಿ ಇಟ್ಕೊಳ್ಳಿ, ಬೆಳಗ್ಗೆ ಎದ್ದು ಒಗ್ಗರಣೆ ಹಾಕಿದ್ರೆ ಸಾರಿಗೆ ತುಂಬ ಚೆನ್ನಾಗಿರುತ್ತೆ. ನಾನು ಇದ್ರದ್ದು ಕಟ್ಟಿಂದು ಪಲ್ಯ ಏನೂ ಮಾಡೋದಿಲ್ಲ, ಸಾರಿ ಕಾಳಿಂದು, ಯಾಕಂದರೆ ನಮ್ಮ ಮನೆಗೆ ಯಾರೂ ಅಷ್ಟು ಇಷ್ಟನೂ ಪಡೋದಿಲ್ಲ, ಮತ್ತು ಅದರಲ್ಲಿ ತುಂಬ ಕಲ್ಲಿರುತ್ತೆ, ಹಾಗಾಗಿ ನನಗೆ ಮಾಡೋಕ್ಕೂ ಹೆದರಿಕೆ ಆಗುತ್ತೆ, ಅದಕ್ಕೆ ಅದನ್ನು ಮಾಡೋದಿಲ್ಲ. ಹಾಗೆಯೇ ನಾನು ಮತ್ತು ನಮ್ಮನೆಯವರು ಸ್ವಲ್ಪ ಹೋಗಿ ಪೇಟೆಗೆ ಹೋಗಿ ದಿನಸಿ ತೊಗೊಬಂದ್ವಿ. ಅದೇ ಹುರುಳಿ ಮತ್ತು ಅದೆಲ್ಲ ಬೇಕಾಗಿತ್ತು. ಹಾಗೆ ನಾನು ಈ ವರ್ಷ ದೀಪ ತೊಗೊಂಡೇ ಇರಲಿಲ್ಲ. ನಾನು ಯಾವಾಗಲೂ ಇದು ದೀಪಾವಳಿ ಟೈಮಲ್ಲಿ ದೀಪ ತೊಗೊತಿದ್ದೆ. ಈ ಸಲ ಯಾಕೋ ಗೊತ್ತಿಲ್ಲ ತೊಗೊಂಡೇ ಇರಲಿಲ್ಲ. ಹಾಗಾಗಿ ಅಲ್ಲಿ ಸೂಪರ್ ಮಾರ್ಕೆಟಿಗೆ ಹೋದಾಗ ಎದುರುಗಡೆನೇ ದೀಪ ಕೂಡ ಇತ್ತು, ಹಾಗಾಗಿ ದೀಪನೂ ಕೂಡ ತೊಗೊಂಡೆ. ವರ್ಷ ಈ ಟೈಮಲ್ಲಿ ದೀಪ ತೊಗೋಬೇಕಂತೆ. ಹಾಗೆಯೇ ಫೇಸ್ ವಾಶ್ ಕೂಡ ಖಾಲಿಯಾಗಿತ್ತು, ಅದನ್ನು ತಂದ್ಕೊಂಡೆ. ಸಾಬುದಾನ ಒಂದು ಸ್ವಲ್ಪ ತಂದೆ, ಇನ್ನೊಂದು ಸ್ವಲ್ಪ ತರಬೇಕಿತ್ತು ಅಂತ ನನಗೂ ಕೂಡ ಅನ್ನಿಸ್ತು. ಹಾಗೆ ಇದನ್ನೆಲ್ಲ ನಾಳೆ ತೆಗೆದು ಇಡ್ತೀನಿ. ಹಾಗೆ ಒಂದು ಬಕೆಟ್ ಕೂಡ <laughs> ತೊಗೊಬಂದ್ವಿ. ಇದಿಷ್ಟು ದಿನಸಿ ತಂದೆ, ಮತ್ತು ಹುರುಳಿ ಅದೆಲ್ಲ ಬೇಕಿತ್ತಲ್ಲ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನನಗೆ ಆ ಕುಕ್ಕರ್ ಸಾಂಬಾರು ಮಾಡೋದಕ್ಕೆ ಬೇಕಾಗಿತ್ತು, ಹಾಗಾಗಿ ಆ ಕುಕ್ಕರಿಂದ ನಾನು ಈ ಕುಕ್ಕರಿಗೆ ಹುರುಳಿನ ಶಿಫ್ಟ್ ಮಾಡ್ತಾಯಿದ್ದೀನಿ ಬೆಳಗ್ಗೆ. ಇದು ಫಸ್ಟ್ ಎದ್ದೊಳೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಹುರುಳಿನ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ, ಯಾಕಂದರೆ ಕಟ್ಟು ಚೆನ್ನಾಗಿ ಬರಲಿ ಅಂತ. ನನಗೆ ಇಡ್ಲಿ ಹಿಟ್ಟು ಈ ಥರ ಉಕ್ಕುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಅದು ನಿನ್ನೆ ತುಂಬ ಹಾಕಿದ್ದೆ ಅಲ್ಲ, 6 ಗಂಟೆಗೆ ರುಬ್ಬಿದ್ದೆ, ಹಾಗಾಗಿ ಚೆನ್ನಾಗಿ ಹುಳಿ ಬಂದುಬಿಟ್ಟು ಇಡ್ಲಿ ಹಿಟ್ಟು ಪೂರ್ತಿ ಉಕ್ಕಿ ಹೋಗಿದೆ. ನಾನು ಕೆಳಗಡೆ ಏನೂ ಪಾತ್ರೆನೂ ಕೂಡ ಇಟ್ಟಿರಲಿಲ್ಲ, ನಂಗೆ ಅದರದ್ದು ಐಡಿಯಾನೂ ಇರಲಿಲ್ಲ, ಹಾಗಾಗಿ ಇಟ್ಟಿರಲಿಲ್ಲ. ನೋಡಿದ್ರೆ ನೋಡಿ ಎಲ್ಲ ಉಕ್ಕಿ ಹೋಗಿದೆ. ಈಗ ಅದೊಂದು ಕೆಲಸ ಕ್ಲೀನ್ ಮಾಡೋದು, ಏನಾದರೂ ಮಾಡ್ಬೋದು, ಈ ಕ್ಲೀನಿಂಗ್ ಕೆಲಸ ಇದೆಯಲ್ಲ ಇದೊಂಥರ ತಲೆಬಿಸಿ ಕೆಲಸ.
ಹಾಗೆಯೇ ಇಷ್ಟು ಜನ ಕೆಲಸದವ್ರು ಇದ್ದಾರೆ ಅಂದರೆ ಕಾಯಿ ಜಾಸ್ತಿ ಬೇಕು. ಹಾಗಾಗಿ 3 ಕಾಯಿನ ನಾನು ಒಡೆದ್ಬಿಟ್ಟು ತುರ್ಕೊಂಡು ಬಂದೆ. ಅಷ್ಟೊತ್ತಿಗೆ ನಮ್ಮನೆಯವರು ಕೂಡ ಎದ್ದು ಬಂದರು. ನಾನಿವತ್ತು ಅದಕ್ಕೇ ಬೇಗ ಎದ್ದಿದ್ದೆ. ಇಷ್ಟೆಲ್ಲ ಕೆಲಸ ಇರಬೇಕಿದ್ರೆ ಬೇಗ ಏಳಬೇಕಾಗುತ್ತೆ. 4:45ಗೇನೋ ಎದ್ದು ಬಂದೆ. ಮತ್ತು ಇಷ್ಟು ಕೆಲಸ ಇದೆ ಅಂದರೆ ನನಗೆ ನಿದ್ದೆ ಕೂಡ ಬರೋದಿಲ್ಲ, ಹಾಗಾಗಿ ಬೇಗನೆ ಎದ್ದು ಬಂದೆ. ಬೂದುಗುಂಬಳಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ, ಇದು ಹೋದ ವರ್ಷ ನನ್ನ ಬಳ್ಳಿಲೇ ಬಿಟ್ಟಿರೋದು. ಬೆಂಡು ಬಂದಂಗೆ ಆಗಿತ್ತು, ಆದರೆ ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನಾನು ಏನು ಮಾಡ್ತೀನಿ ಅಂದರೆ ಬೂದುಗುಂಬಳಕಾಯಿನ ಜಾಸ್ತಿ ಯೂಸ್ ಮಾಡ್ತೀನಿ ಈ ಥರ ಜನ ಎಲ್ಲ ಇದ್ದಾಗ. ಇಲ್ಲಾಂದರೆ ಸೋರೆಕಾಯಿ, ಆಮೇಲೆ ಇದು ಬಣ್ಣ ಸೌತೆ, ಅದು ಸಾಂಬಾರು ಚೆನ್ನಾಗಾಗುತ್ತೆ. ಮತ್ತು ಹೋಳು ಕೂಡ ಜಾಸ್ತಿ ಸಿಗುತ್ತಲ್ವ, ಅದಕ್ಕೇ. ಮತ್ತು ಕೆಲವೊಬ್ಬರು ಮೂಲಂಗಿ ಎಲ್ಲ ಹಾಕಿದ್ರೆ ಇಷ್ಟಪಟ್ಟು ತಿನ್ನೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಬೂದುಗುಂಬಳಕಾಯಿ, ಸೋರೆಕಾಯಿ ಈ ಥರದ್ದೇ ಸಾಂಬಾರು ಮಾಡ್ತೀನಿ. ಒಂದು ದೊಡ್ಡ ಬೂದುಗುಂಬಳಕಾಯಿ ಇತ್ತು. ನನಗೆ ತುಂಬ ಜನ ಹೇಳಿದರು ಬೂದುಗುಂಬಳಕಾಯಿನ ಮನೆ ಒಳಗೆ ಒಡಿಬಾರ್ದು, ಹೆಚ್ಚಬಾರ್ದು ಅಂತ. ಹಾಗಾಗಿ ನಾನು ಹೊರಗಡೆನೇ ಕಾಯಿ ತುರಿದವಳು ಅಲ್ಲೇ ಒಡೆದ್ಬಿಟ್ಟು ಅಲ್ಲೇ ನಾನು ಮೇಲ್ಗಡೆ ಸಿಪ್ಪೆನ ಕೂಡ ಕತ್ತಿಲೇ ತೆಗೆದುಕೊಂಡು ಬಂದು ಇವಾಗ ನಾನು ಹೆಚ್ಚ್ತಾ ಇದ್ದೀನಿ. ಹಾಗೆ ನಮ್ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ನಾನು ಅವ್ರಿಗೆ ಅದೇ ಹೇಳಿದ್ದೆ, ಬೆಳಗ್ಗೆ ಸ್ವಲ್ಪ ಹೆಲ್ಪ್ ಮಾಡಿದರೆ ನನಗೂ ಈಸಿ ಆಗುತ್ತೆ ಅಂತ ಹೇಳಿ. ಅವರು ಟೀ ಕುಡಿದು ಬಂದರು. ಬೇಳೆನ ಎಷ್ಟು ಹಾಕಬೇಕು ಅಂತ ಸ್ವಲ್ಪ ಕನ್ಫ್ಯೂಷನ್ ಆಯಿತು ನನಗೆ, ಆದರೂ ಹಾಕಿದೆ, ಸರಿಯೇ ಆಗಿತ್ತು. ಹಾಗೆಯೇ ಸಾಂಬಾರಿಗೆ ನಾನು ಈರುಳ್ಳಿನ ಹುರ್ಕೊತಾ ಇದ್ದೀನಿ. ಸಾಂಬಾರಿಗೆ ಈರುಳ್ಳಿ ಅವರೇ ಇದನ್ನು ಹೆಚ್ಚಿ ಕೊಟ್ಟರು. ಸಾಂಬಾರಿಗೆ ಈಗ ನಾನು ಬೇಯೋದಕ್ಕೆ ಕೂಡ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಸಾಂಬಾರಿಗೆ ಕೂಡ ಹುರ್ಕೊತೀನಿ. ಹಾಗೆಯೇ ಅದಕ್ಕೆ ಸ್ವಲ್ಪ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಹುರ್ಕೊತೀನಿ. ಯಾಕಂದರೆ ತುಂಬ ಜನ ಇರೋದ್ರಿಂದ ಹುರಿದು ಹಾಕಿ ಮಾಡಿದ್ರೆ ಮಾತ್ರ ಅದು ಒದಗುತ್ತೆ. ಹಾಗಾಗಿ ಹಾಗೆ ನಿನ್ನೆ ದಿನಸಿ ತಂದಿದ್ವಲ್ಲ, ಅದನ್ನು ಹಾಗೆ ಇಟ್ಟಿದ್ದೆ. ಮೊನ್ನೆ ಮೊನ್ನೆ ಏನೋ ಬಾಟ್ಲುಗಳೆಲ್ಲ ತೊಳೆದಿತ್ತಲ್ವ, ಅದಕ್ಕೆ ಮತ್ತೆ ತೊಳೆದು ಗಿಳಿದು ಎಲ್ಲ ಹಾಕಕ್ಕೆ ಹೋಗಿಲ್ಲ.
ಸಾಂಬಾರಿಗೆ ಹುರಿದಾಯಿತು, ಈರುಳ್ಳಿ ಮತ್ತು ಟೊಮೆಟೊ ಸ್ವಲ್ಪ ಕೆಂಪಾಯಿತು. ಆಮೇಲೆ ನಾನು ಒಂಚೂರು ಅರ್ಶಿನದ ಪುಡಿ, ಹಾಗೆಯೇ ಸಾಂಬಾರು ಪುಡಿ ಮತ್ತು ಖಾರದ ಪುಡಿನ ಹಾಕಿ ಅದನ್ನು ಮತ್ತೊಂದು ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮನೆಯವರು ಕೂಡ ಹೊರಟರು. ಇವತ್ತು ಬೇಗ ಬೇಗ ನನ್ನ ಕೆಲಸ ಆಗ್ತಾಯಿದೆ. ಸಿಂಬನ್ನ ಕಟ್ಟಿದ್ದಾರೆ, ಯಾಕಂದರೆ ಒಂದೊಂದು ಸಲ ಸಿಂಬ ಅಲ್ಲಿಂದ ಓಡೋಗ್ಬಿಡ್ತಾನೆ, ಆಮೇಲೆ ಎಷ್ಟು ಕರೆದ್ರೂ ಬರೋದಿಲ್ಲ. ಹಾಗೆಯೇ ಅವರು ಕೂಡ ಊರಿಗೆ ಹೋದರು. ನಾನೀಗ ಒಂದು ಸೆಟ್ ಇಡ್ಲಿನ ಬೇಯಿಸ್ತೀನಿ, ಯಾಕಂದರೆ ಅವರು 9 ಗಂಟೆಗೆಲ್ಲ ಬಂದುಬಿಡ್ತಾರೆ. ಒಂದು 3 ಸೆಟ್ ಅಂತೂ ಬೇಕೇ ಬೇಕಾಗುತ್ತೆ.
Hello, good morning. ಇವತ್ತಿಂದ ಕೊನೆ ಕೊಯ್ಲು ಶುರು ಆಗುತ್ತೆ. ಫಸ್ಟು ಇವತ್ತು ಹೆದರ್ತಾ ಇದ್ದೆ ನಾನು, ಯಾಕಂದರೆ ಫಸ್ಟೇ ಅಲ್ಲ, ಹೆದರಿಕೆ ಆಗುತ್ತೆ ನನಗೆ. ಅಳತೆ ಅಂದಾಜು ಕೂಡ ಗೊತ್ತಾಗ್ತಿಲ್ಲ, ಬಿಟ್ಟು ಒಂದು ವರ್ಷ ಆಗ್ಬಿಡುತ್ತಲ್ಲ, ಹಾಗಾಗಿ ಅಷ್ಟು ಅಳತೆ ಅಂದಾಜು ಗೊತ್ತಾಗೋದಿಲ್ಲ. ಅಡುಗೆ ಮಾಡೋದಕ್ಕೆ 8 ಜನ ಇದ್ದಾರೆ ಅಂತ ಹೇಳಿದ್ದಾರೆ, ಮಧ್ಯಾಹ್ನ ಊಟಕ್ಕೂ 8 ಜನ ಇರ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಸ್ವಲ್ಪ ಹುರುಳಿ ಸಾರು ಮಾಡ್ಕೊಳ್ಳೋಣ ಅಂತ. ಸಿಂಬ ಏನಾಯಿತು ಗೊತ್ತಾ, ಇವತ್ತು ನಮ್ಮ ಮನೆಯವರು ಕಾರು ಇದನ್ನು ಗೇಟ್ ತೆಗಿಯೋದಕ್ಕೂ ಪೇಪರ್ ಅವ್ರು ಬಂದರು, ಓಡೋಗ್ಬಿಟ್ಟ, ಬಂದೇ ಇಲ್ಲ ಎಷ್ಟೊತ್ತಾದರೂ. ಅವನೂ ಹುಡುಕ್ತಾ ಇದ್ದೀವಿ. ತಿಂಡಿ ಇವತ್ತು ಇಡ್ಲಿ, ಸಾಂಬಾರು, ಚಟ್ನಿ ಮಾಡಬೇಕು. ಕಾಯಿ ಬೆಳಗ್ಗೆನೆ ತುರಿದಿಟ್ಕೊಂಡೆ. ಕೆಲಸದ ಟೆನ್ಷನಿಗೆ ಏನು ಮಾಡ್ಬೇಕಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಇದೊಂದು ಫಸ್ಟ್ ಟೈಮ್ ಹಂಗಾಗುತ್ತೆ, ಆಮೇಲೆ ನಾನು ಅದಕ್ಕೆ ಇದಾಗ್ಬಿಡ್ತೀನಿ, ಹೊಂದ್ಕೊಬಿಡ್ತೀನಿ. ಇವತ್ತು ಫಸ್ಟೇ ಅಲ್ಲ, ನನಗೆ ಒಂದು ಸ್ವಲ್ಪ ಟೆನ್ಷನ್ ಟೆನ್ಷನ್ ಥರ ಆಗ್ತದೆ, ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂತ. ಇಡ್ಲಿನ ಆವಾಗಲೇ ಬೇಯಕ್ಕಿಡೋಣ ಅಂದ್ಕೊಂಡೆ, ಮತ್ತು ತಣ್ಣಗಾಗ್ಬಿಡುತ್ತೆ. ಇನ್ನೇನು ಒಂದು ಎರಡು ಸೆಟ್ ಬೇಯಿಸಿ ಆಮೇಲೆ ಒಂದು ಅರ್ಧ ಸೆಟ್ಟಷ್ಟು ಬೇಯಿಸ್ತೀನಿ.
ಒಂದು 20 ಇಡ್ಲಿ ಬೇಯುತ್ತೆ ಅಂತ, 20 ಅಲ್ಲ 24 ಇಡ್ಲಿ ಬೇಯುತ್ತೆ. ನಾನು 20 ಇಡ್ಲಿ ಅಂದ್ಕೊಂಡಿದ್ದೆ, 24 ಇಡ್ಲಿ ಬೇಯುತ್ತೆ. ಆ ಬೌಲಲ್ಲಿ ಥರದ್ರಲ್ಲಿ ಬೇಯಿಸೋಣ ಅಂದ್ಕೊಂಡೆ. ಅದು ತೊಳೆಯೋದೇ ರಗಳೆ ಆಗುತ್ತೆ. ಇದಾದರೂ ಬೇಗ ಬೇಗ ತೊಳೆದು ಬಿಡ್ಬೋದು. ಮತ್ತು ಪಾತ್ರೆ ಗೊತ್ತಲ್ಲ, ರಾಶಿ ಇರುತ್ತೆ. ನೆನ್ನೆ ರಾತ್ರಿನೂ ಅರ್ಧಂಬರ್ಧ ಪಾತ್ರೆ ತೊಳೆದೆ, ಅರ್ಧ ಪಾತ್ರೆ ಹಾಗೆ ಇತ್ತು. ಇವಾಗ ಮತ್ತೊಂದು ರಾಶಿ ಪಾತ್ರೆ ಆಗಿದೆ, ಪಾತ್ರೆನೂ ತೊಳ್ಕೊಬೇಕು. ಟೀ ಕುಡಿಯೋಣ ಅಂತ ಅಂದ್ಕೊಂಡಿದ್ದೆ. ನಾನು 4:45ಗೆ ಎದ್ದಿದ್ದೆ. ಏನು ಗೊತ್ತಾ, ಕೆಲಸ ಇದ್ದಾಗ ಎಚ್ಚರನೇ ಆಗೋದಿಲ್ಲ, ಬೇಗ ಏಳಬೇಕು ಅನ್ನೋದೇ ನಿಜ. ಮಲಗೋಣ ಮಲಗೋಣ ಅನ್ಸುತ್ತೆ. ಅದೇ ಕೆಲಸ ಇಲ್ದಿದ್ದಾಗ ನನಗೆ 2, 3:30 4 ಗಂಟೆಗೆ ಎಚ್ಚರ ಆದರೆ ನಿದ್ದೆನೇ ಬರಲ್ಲ. ಇವತ್ತು 4:30ಗೆ ಏಳೋಣ ಅಂತ ಅಂದ್ಕೊಂಡೋಳು, ಆಮೇಲೆ 4:45ಗೆ ಹೆಂಗೆಂಗೋ ಮಾಡಿ ಇಳಿದು ಬಂದು ಕೆಲಸ ಶುರು ಮಾಡಿದೆ. ಹಂಗೆ ಕೆಲಸ ಮಾಡದಿದ್ರೆ ಇವತ್ತು ಕೆಲಸ ಮುಗಿಯೋದಿಲ್ಲ. ಅದೇ ಈ ಸಾರಿನ ಖಾರ ಒಂದು ರುಬ್ಕೊಂಡು ಆಮೇಲೆ ಟೀ ಕುಡಿತೀನಿ. ಇವತ್ತು ನನ್ನ ತುಂಬ ಬ್ಯುಸಿ ಇರುತ್ತೆ ನನ್ನ ರುಟೀನ್. ಇವತ್ತು ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ಹಾಗೆ ನಿಮಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಮೂಲಕ ತೋರಿಸ್ತೀನಿ. ಇನ್ನು ಹಾಗೇ ಗಾಣಕ್ಕೆ ಸಿಕ್ಕಿರೋ ಎತ್ತು ಥರ ಆಗ್ಬಿಡ್ತೀವಿ ನಾವಿಬ್ಬರು ಅಷ್ಟೇ, ಅವರು ಅಷ್ಟೇ ನಾನು ಅಷ್ಟೇ. ಅವರಂತೂ ಇನ್ನು 2 ತಿಂಗಳು ನನಗೆ ಹತ್ತಿರ ಸಿಗೋದೂ ಇಲ್ಲ, ಹಾಗೆ ಅಷ್ಟು ಬ್ಯುಸಿ ಇರ್ತಾರೆ. ನಿನ್ನೆನೂ ಅಷ್ಟೇ ಎಲ್ಲ ರೆಡಿ ಮಾಡೋದಕ್ಕಾಗಿ ಮಧ್ಯಾಹ್ನ ಮತ್ತೆ ಊಟ ಮಾಡಿದ್ರು ಮಧ್ಯಾಹ್ನ ಊರಿಗೆ ಹೋಗಲ್ಲ ಅವರು. ನಿನ್ನೆ ಹೋಗಿ ಮಿಷನ್ನೆಲ್ಲ ಸರಿ ಮಾಡಿ ಎಲ್ಲ ಮಾಡಿ ರಾತ್ರಿ ಬಂದಾಗ ಅವರು ಎಷ್ಟಾಗಿತ್ತು, 7:45 ಆಗಿತ್ತು. ಆಮೇಲೆ ಮತ್ತೆ ಹೋಗಿ ಸೂಪರ್ ಮಾರ್ಕೆಟಿಗೆ ಒಂದಷ್ಟು ದಿನಸಿ ಎಲ್ಲ ತೊಗೊಂಡು ಬಂದೆ. ಅಂದರೆ ನಂಗೆ ಹುರುಳಿ ಬೇಕಿತ್ತು, ಮತ್ತು ನಾನು ಹೋಗದೆ ಹೊರಗಡೆ ಸುಮಾರು ದಿನ ಆಗಿದ್ದಲ್ಲ, ಹಾಗಾಗಿ ಬಾ ಬಾ ಅಂತ ಕರೆದ್ರು. ಹಾಗಾಗಿ ಮತ್ತೆ ಅವ್ರ ಜೊತೆ ಹೋದೆ. ಸುಮ್ಮನೆ ಹೋಗಿ ಒಂದು ಸ್ವಲ್ಪ ಹೊತ್ತು ಓಡಾಡ್ಕೊಂಡು ಮತ್ತೇನು ತಿನ್ನೋದು ಆ ಥರದ್ದೇನು ಮಾಡಲಿಲ್ಲ, ಸುಮ್ಮನೆ ತೊಗೊಂಡು ಹಾಗೆ ಬಂದ್ವಿ ಅಷ್ಟೇ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ, ಎಲ್ಲಿ ತನಕ ಮುಟ್ಟುತ್ತೋ ಗೊತ್ತಿಲ್ಲ ಅಷ್ಟೇ.
ನನಗೇನು ಗೊತ್ತಾ, ಈ ಥರ ಫುಲ್ ಬ್ಯುಸಿ ಇರೋ ದಿನ ನಂಗೆ ತುಂಬಾ ಇಷ್ಟ ಆಗುತ್ತೆ. ನನಗೆ ಅಂತ ನಂಗೆ ಟೈಮ್ ಸಿಗಬಾರ್ದು. ಈ ಥರ ನನಗೆ ಬ್ಯಾಕ್ ಟು ಬ್ಯಾಕ್ ಕೆಲಸ ಇದ್ದರೆ ನನಗೆ ಖುಷಿ ಅಂತ ಅನಿಸುತ್ತೆ. ನಂಗೆ ನಿಜವಾಗ್ಲೂ ಇವತ್ತು ಖುಷಿ ಅನ್ನಿಸ್ತಾ ಇದೆ. ತುಂಬ ಕೆಲಸ ಇದ್ದಾಗ ಬೇಜಾರು ಮಾಡ್ಕೊತಾರೆ, ಅದು ನಂಗೆ ಕೆಲಸ ಇದ್ದಾಗಲೇ ಒಂಥರ ಖುಷಿ ಅಂತ ಅನಿಸುತ್ತೆ. ನಂಗೆ ಕೆಲಸ ಇಲ್ಲ ಅಂದ್ರೇ ನಾನು ಅದು ಇದು ಹಾಳು ಮುಳು ಏನಾದರೂ ಮಾಡ್ತೀನಿ, ಟೈಮ್ ಪಾಸ್ ಮಾಡೋದೇ ಕಷ್ಟ ಆಗಿಬಿಡುತ್ತೆ. ಇವತ್ತು ನನಗೆ ಖುಷಿ ಅಂತ ಅನ್ನಿಸ್ತು. ಇದೇ ನಮ್ಮ ಇಬ್ಬರ ಹೊಸ ಜರ್ನಿ ಇದು. ಈ ಜರ್ನಿ ಎಲ್ಲಿ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ನಮ್ಮ ಸಿಂಬಾ ನಾನು ಆಗ್ಲೇಯಿಂದ ಗಲಾಟೆ ಮಾಡ್ತಾಯಿದ್ದೆ, ನಾನು ಬಿಡು ಬಿಡು ಅಂತ ಹೇಳಿ. ಮನುಷ್ಯರೆಲ್ಲ ಬಾಗಿಲು ತಟ್ತಾರೆ ಗೊತ್ತಾ, ಆ ಥರ ತಟ್ತಾ ಇದ್ದ. ಬಿಟ್ಟರೆ ನೋಡಿ ಅದು ಯಾವುದೋ ನಾಯಿ ಜೊತೆಗೆ ಹೋಗಿದ್ದ. ಆಮೇಲೆ ಹೋಗಿ ಮತ್ತೆ ಹಿಡ್ಕೊಬಂದು ಕಟ್ಟಾಕಿದ್ದೀನಿ. ಅವ್ನು ಹಾಗೇ, ಅದಕ್ಕೆ ನಮ್ಮ ಮನೆಯವರು ಹೋಗಬೇಕಿದ್ರೆ ಕಟ್ಟಾಕಿ ಹೋಗಿರ್ತಾರೆ. ಆದರೆ ಒಂದೊಂದು ಸಲ ತುಂಬ ರಗಳೆ ಮಾಡಿದಾಗ ನನಗೂ ಸ್ವಲ್ಪ ಬಿಟ್ಬಿಡೋಣ ಅಂತ ಅನ್ನಿಸ್ತು, ಹಾಗಾಗಿ ಬಿಟ್ಟೆ. ಈಗ ಒಂದು ಸಲ ಹಾಗೆ ಮಾಡ್ತಾನೆ, ಹಾಗೆ ಸಂಜೆ ಒಂದು ಸಲ ಹಾಗೆ ಮಾಡ್ತಾನೆ. ಇವಾಗ ಸಂಜೆ ಎಲ್ಲ ಬಿಡೋದು ಸ್ವಲ್ಪ ಕಮ್ಮಿ ಮಾಡಿದ್ದೀವಿ, ಆದರೂ ಅವನಿಗೆ ತುಂಬಾ ರಗಳೆ ಅನಿಸುತ್ತೆ. ಆವಾಗ ಒಂದೊಂದು ಸಲ ಬಿಡ್ತೀನಿ ನಾನು. ಹಾಗೆ ಹುರುಳಿ ಕೂಡ ಚೆನ್ನಾಗಿ ಬೆಂದಿತ್ತು ನೋಡಿ. ಈ ಥರ ನೆನೆಸಿಟ್ಟು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ರೆ ಕಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಾನೇನು ಮಾಡ್ತೀನಿ ಅಂದರೆ ಆ ಹುರುಳಿನೂ ಕೂಡ ಕ್ಲೀನಾಗಿ ಕೈಯಲ್ಲಿ ಗಿವುಚ್ಬಿಟ್ಟು ಚೆನ್ನಾಗಿ ಅದನ್ನು ಕೂಡ ಸೋಸಿ ಹಾಕ್ತೀನಿ. ಹಾಗೆಯೇ ನಂದು ಟೀ ಕೂಡ ಕುಡಿದಾಯಿತು. ಹಾಗೆಯೇ ಒಂದು ಸೆಟ್ಟು ಇಡ್ಲಿ ಕೂಡ ಬೆಂದಿತ್ತು.
ಕೆಳಗಡೆ ನಾನು ನೀರನ್ನು ಇವತ್ತು ಸ್ವಲ್ಪ ಕಮ್ಮಿ ಹಾಕಿದ್ದೆ. ಒಂದೊಂದು ಸಲ ಏನಾಗುತ್ತೆ ಅಂದರೆ ಕೆಳಗಡೆ ಪ್ಲೇಟಿಗೆಲ್ಲ ನೀರು ಬಂದು ತಾಗಿಬಿಡುತ್ತೆ. ಹಾಗಾಗಿ ಇಡ್ಲಿ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಇನ್ನೊಂಚೂರು ಸಾಬುದಾನ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಆಗ್ತಿತ್ತು ಅಂತ ಅನ್ನಿಸ್ತು. ನಾನು ಅವತ್ತು ಕೊಟ್ಟೆ ಕಡುಬು ಮಾಡಿದ್ದೆ ಗೊತ್ತಾ, ಅವತ್ತು ಕೂಡ ನನಗೆ ಹಾಗೆ ಅನ್ನಿಸ್ತಾ ಇತ್ತು. ಆ ಹಿಟ್ಟನ್ನು ನೋಡಿ ಇಡ್ಲಿ ಹಿಟ್ಟು ಥರನೇ ನಂಗೆ ಅನ್ನಿಸ್ತಾ ಇತ್ತು. ಮತ್ತು ನನಗೆ ಶಿರಿನೊಬ್ಬರು ಅವರು ಹೇಳಿದರು, ನಾವು ಉದ್ದಿನ ಈಗ ಇಡ್ಲಿ ಕಡುಬು ಮಾಡ್ತೀವಲ್ವ ಹಿಟ್ಟನ್ನು, ಅದನ್ನೇ ನೀವು ಕೊಟ್ಟೆ ಬಾಳೆಲೆಯಲ್ಲಿ ಹಾಕಿ ಮಾಡಿದ್ರೆ ಚೆನ್ನಾಗುತ್ತೆ ಅಂತ. ಹೌದು, ಬ್ರಾಹ್ಮಿನ್ಸ್ ಎಲ್ಲ ಅದೇ ಥರ ಕೊಟ್ಟೆ ಬಾಳೆಲೆ ಒಳಗೆ ಹಾಕಿ ಅದೇ ಥರ ಮಾಡ್ತಾರೆ. ಅಂದರೆ ಅವರು ಉದ್ದು ಜಾಸ್ತಿ ಹಾಕ್ತಾರೆ. ನಮ್ಮ ಕಡೆ ಆ ಕಡುಬಿಗೆ ಉದ್ದು ಹಾಕೋದಿಲ್ಲ, ತುಂಬ ಕಮ್ಮಿ ಹಾಕ್ತಾರೆ. ಆದರೆ ತುಂಬಾ ಚೆನ್ನಾಗಾಗಿತ್ತು. ಮತ್ತು ಇನ್ನೊಬ್ಬರು ನನಗೆ ಅದೇ ಇದರಲ್ಲೇ ಕಮೆಂಟ್ ಮಾಡಿದರು, ಅವ್ರ ಗಂಡನ ಮನೇಲೂ ಮಾಡ್ತಾರಂತೆ, ಅವ್ರಿಗೆ ಮಾಡೋಕ್ಕೆ ಬರಲ್ಲ ಅಂತೆ, ಅವ್ರ ಚಿಕ್ಕಪ್ಪನ ಮನೆ ದೊಡ್ಡಪ್ಪನ ಮನೆಯಿಂದ ಕಳಿಸಿದ್ರಂತೆ ಈ ಸಲ ದೀಪಾವಳಿಗೆ ಅಂತ ಹೇಳಿದ್ರು. ನಂಗೆ ನಿಜವಾಗ್ಲೂ ಇಷ್ಟು ಈಸಿ ಅಂತ ಗೊತ್ತಿದ್ದರೆ ನಾನು ಯಾವತ್ತೂ ಅದನ್ನು ಮಾಡಿಕೊಡ್ತಾ ಇದ್ದೆ. ನಂಗೆ ಅದು ಗೊತ್ತೇ ಇರಲಿಲ್ಲಲ್ಲ, ಹಾಗಾಗಿ ನಾನು ಸ್ವಲ್ಪ ಹೆದರ್ತಾ ಹೆದರ್ತಾ ಮಾಡಿದೆ. ಆದರೆ ತುಂಬಾ ಚೆನ್ನಾಗಾಗಿತ್ತು. ಇನ್ನು ಖಂಡಿತ ಅದನ್ನು ನಾನು ಮಾಡ್ತೀನಿ ಹಬ್ಬ ಹಬ್ಬಕ್ಕೆ. ಅಂದರೆ ಯಾವ್ಯಾವ ಹಬ್ಬಕ್ಕೆ ಮಾಡಬೇಕೋ ಅವಾಗಾದರೆ ನಮ್ಮನೆಯವ್ರು ಯಾವಾಗಾದರೂ ತಿಂಡಿಗೂ ಅದನ್ನು ಮಾಡು, ನಿನಗೂ ಈಸಿ ಆಗುತ್ತೆ ಅಂತ ಹೇಳ್ತಾ ಇದ್ದರು.
ಸಾಂಬಾರನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಸಾಂಬಾರನ್ನ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಯಾಕಂದರೆ ಬೆಳಗ್ಗೆ ತಿಂಡಿಗೂ ಬೇಕು, ಹಾಗೆ ಮಧ್ಯಾಹ್ನ ಊಟಕ್ಕೂ ಅದು ಮತ್ತು ಹುರುಳಿ ಸಾರು ಎರಡನ್ನೂ. ಕೆಲವೊಬ್ಬರು ಊಟ ಮಾಡಲ್ಲಲ್ಲ, ಹಾಗಾಗಿ ಎರಡನ್ನೂ ಸ್ವಲ್ಪ ಸ್ವಲ್ಪ ಕೊಡೋಣ ಅಂತ ಹೇಳಿ. ಕೊಬ್ಬರಿ ಎಣ್ಣೆ ಖಾಲಿಯಾಗಿತ್ತು. ಈಗ ಸ್ವಲ್ಪ ಚಳಿ ಬೀಳ್ತಾ ಇದೆಯಲ್ಲ, ಕೊಬ್ಬರಿ ಎಣ್ಣೆ ನೋಡಿ ಡಬ್ಬದಲ್ಲೇ ಗಟ್ಟಿಯಾಗಿಬಿಟ್ಟಿತ್ತು. ನಮ್ಮನೆಯವ್ರು ಅಂದರು, ನಾನು ಬಂದಮೇಲೆ ತೋಡ್ಕೊಡ್ತೀನಿ, ನೀನು ಬೇರೆ ಎಣ್ಣೆಲೇ ಅಡುಗೆ ಮಾಡು ಅಂತ ಹೇಳಿ. ನಾವು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದ್ರಿಂದ ನಾನು ಕೊಬ್ಬರಿ ಎಣ್ಣೆ ನಾನೇ ಹೋಗಿ ತೋಡ್ಕೊಂಡು ಬಂದೆ. ಅದಕ್ಕೆ ಅದನ್ನು ಮಧ್ಯೆ ಇಟ್ಟಿದ್ದೀನಿ. ಬಿಸಿಗೆ ಸ್ವಲ್ಪ ಕರಗಿದ್ಮೇಲೆ ಬಾಟ್ಲಿಗೆ ಹಾಕೋಣ ಅಂತ. ಇದು ನಾನು ಹುರುಳಿ ಸಾರಿಗೆ ನಾನು ಹಸಿಮೆಣಸನ್ನ ಹೆಚ್ಚಿಟ್ಕೊಂಡಿಲ್ಲ. ಹಸಿಮೆಣಸು ಬದಲು ನಾನು ಸೂಜಿ ಮೆಣಸಿನ ಪುಡಿ ಇದೆ, ಅದನ್ನು ಹಾಕೋಣ ಅಂತ ಹೇಳಿ. ನೀವು ಸೂಜಿ ಮೆಣಸಿನ ಪುಡಿ ಇರೋದಿಲ್ಲಲ್ಲ, ನೀವು ಹಸಿಮೆಣಸನ್ನ ಹಾಕಿ ಆವಾಗ ಚೆನ್ನಾಗಿ ಬರುತ್ತೆ. ಸೂಜಿ ಮೆಣಸಿನ ಪುಡಿನ ಇವಾಗಲೇ ಹಾಕಬಾರ್ದು, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ಹಾಕಬೇಕು, ಇಲ್ಲಾಂದರೆ ಇಡೀ ಮನೆ ತುಂಬ ಘಾಟ ಆಗಿಬಿಡುತ್ತೆ. ಹಾಗೆ ನಾನು ಇದಕ್ಕೆ ಉಪ್ಪು ಹಾಕಿ ಬೇಯಿಸಿದ್ದೆ, ಚೂರು ಉಪ್ಪು ಹಾಕಿದ್ದೀನಿ, ಹಾಗೆ ಹುಣಸೆ ರಸ ಕೂಡ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹುಳಿ ಸ್ವಲ್ಪ ಜಾಸ್ತಿ ಹಾಕಬೇಕು. ಇದಕ್ಕೆ ಬೆಲ್ಲ ಹಾಕಬಾರ್ದು, ಸಾಂಬಾರಿಗೆ ಮಾತ್ರ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ತುಂಬ ಹಾಕಿಲ್ಲ. ಆದರೆ ಹೋಟೆಲ್ಗಳಲ್ಲಿ ತುಂಬ ಬೆಲ್ಲ ಹಾಕ್ತಾರೆ, ನನಗೆ ಅಷ್ಟು ಸ್ವೀಟ್ ಇಷ್ಟ ಆಗೋದಿಲ್ಲ. ಆದರೆ ಇಡ್ಲಿಗೆ ಚೆನ್ನಾಗಾಗುತ್ತೆ, ಅನ್ನಕ್ಕೆ ಚೆನ್ನಾಗಾಗಲ್ಲ. ಹಾಗಾಗಿ ನಾನು ಎರಡಕ್ಕೂ ಬೇಕಲ್ಲ, ಅದಕ್ಕೆ ಸ್ವಲ್ಪ ಮಾತ್ರ ಬೆಲ್ಲ ಹಾಕಿದ್ದೀನಿ. ಹಾಗೆಯೇ ಈ ಕಡೆ ಒಗ್ಗರಣೆ ಕೂಡ ಆಯಿತು. ಇನ್ನೇನು ಒಗ್ಗರಣೆ ಹಾಕಬೇಕು ಅನ್ನೋ ಟೈಮಿಗೆ ನಾನು ಸೂಜಿ ಮೆಣಸಿನ ಪುಡಿನ ಹಾಕಿದ್ದೀನಿ. ನೀವು ಬೇಕಿದ್ದರೆ ಅಚ್ಕಾರದ ಪುಡಿ ಕೂಡ ಹಾಕ್ಬೋದು. ಕೆಲವೊಬ್ಬರು ನಾವೀಗ ಬೇಳೆ ಸಾರಿಗೆಲ್ಲ ರುಬ್ತೀವಿ ಗೊತ್ತಾ, ಆ ಥರ ಕೂಡ ರುಬ್ಬಿ ಮಾಡ್ತಾರೆ. ಆದರೆ ನಮಗೆ ಈ ಥರ ಸಾರು ಇಷ್ಟ ಆಗುತ್ತೆ. ಆದರೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಮಾಡಿದ್ರೆ ಬೆಳ್ಳುಳ್ಳಿ ಸ್ವಲ್ಪ ಹೊತ್ತಿದಂಗೆ ಆಗಬೇಕು, ಘಮ ಘಮ ಅಂತಿರುತ್ತೆ. ಹಾಗೆಯೇ ಇದು ಸಾಂಬಾರಿಗೆ ಕೂಡ ನಾನು ಮತ್ತೆ ಒಗ್ಗರಣೆನ ಹಾಕ್ತಾಯಿದ್ದೀನಿ.
ಸಾಸಿವೆ ಗೊತ್ತಲ್ವ, ಮಾಮೂಲಿ ಸ್ವಲ್ಪ ಈರುಳ್ಳಿ, ಕರಿಬೇವನ್ನ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ರುಬ್ಬೋದಕ್ಕೂ ಹಾಕಿದ್ದೆ, ಹಾಗೆಯೇ ನಾನೀಗ ಒಗ್ಗರಣೆಗೂ ಕೂಡ ಹಾಕ್ತಾಯಿದ್ದೀನಿ. ಈ ಥರ ಸಾಂಬಾರಿಗೆ ಒಗ್ಗರಣೆ ಹಾಕಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆಯಲ್ಲಿ ಕೊತ್ತಂಬರಿ ಸೊಪ್ಪು ಬೇಯಬೇಕು, ಆವಾಗ ಒಂಥರ ಘಮ ಘಮ ಅಂತಿರುತ್ತೆ. ಸಾರಿನೂ ಕುದೀತಾ ಇದೆ, ಅಷ್ಟರೊಳಗೆ ಒಗ್ಗರಣೆ ಕೂಡ ಹಾಕಿದೆ. ಒಗ್ಗರಣೆ ಹಾಕಿದ್ಮೇಲೆ ಒಂದು 10 ನಿಮಿಷ ಕುದಿಬೇಕು. ನಾನು ರುಬ್ಬೋದಕ್ಕೆ ಬೆಳ್ಳುಳ್ಳಿ ಹಾಕ್ತೀನಿ, ಒಗ್ಗರಣೆಗೆ ನಾನು ಬೆಳ್ಳುಳ್ಳಿ ಹಾಕೋದಿಲ್ಲ, ಕೆಲವೊಬ್ಬರು ಇಷ್ಟಪಡೋದಿಲ್ಲ ಅಂತ ಹೇಳಿ. ಬೇಕಿದ್ದರೆ ನೀವು ಇಂಗನ್ನು ಹಾಕ್ಬೋದು. ನನಗೆ ಅದು ಬಾಯಿಗೆ ಸಿಕ್ಕಾಗ ನಂಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಬೇಳೆ ಸಾರಿಗೆ ಹಾಕೋದಿಲ್ಲ. ಆದರೆ ಹುರುಳಿ ಸಾರಿಗೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ನನ್ನ ಅಡುಗೆ ಮನೆ ಹಾಲತ್ತು ನೋಡಿ ಹೆಂಗಾಗಿದೆ ಅಂತ. ಇಷ್ಟು ಅಡುಗೆ ಮಾಡಿದಾಗ ಇಷ್ಟು ಗಲೀಜಾಗೋದು ಸರ್ವೇ ಸಾಮಾನ್ಯ. ಹಾಗೆ ಚಟ್ನಿ ಕೂಡ ರುಬ್ಬಿಲ್ಲ, ಈಗ ಚಟ್ನಿ ಕೂಡ ರುಬ್ಕೊತೀನಿ. ಹಾಗೆ ಅದರಲ್ಲಿ ಸಾರಿನ ಖಾರ ಸ್ವಲ್ಪ ತೆಗೆದಿಟ್ಟೆ, ಯಾಕಂದರೆ ಜಾಸ್ತಿ ಆಗಿಬಿಡುತ್ತೇನೋ ಅಂತ ಹೇಳಿ ಈಗ ಚಟ್ನಿ ಕೂಡ ರುಬ್ತಾ ಇದ್ದೀನಿ. ನೋಡಿ ಪಾತ್ರೆ ಎಷ್ಟಾಗಿದೆ ಅಂತ. ಅದನ್ನು ಇದಕ್ಕೆ ಹಾಕಿ ಇದನ್ನು ಅದಕ್ಕೆ ಹಾಕಿ ಇಷ್ಟು ಪಾತ್ರೆ ಆಗಿದೆ. ಪಾತ್ರೆ ಎಲ್ಲ ಹೊರಗೆ ಬರೋಷ್ಟು ಪಾತ್ರೆ ಬಿದ್ದಿದೆ. ಈಗ ಅದನ್ನು ಪಾತ್ರೆ ತೊಳ್ಕೊಬೇಕು. ಹಾಗೆಯೇ ಎರಡನೇ ಸೆಟ್ ಇಡ್ಲಿ ಕೂಡ ಬೇಯಿತು. ಇನ್ನೊಂದು ಸೆಟ್ ಇಡ್ಲಿನ ಬೇಯೋದಕ್ಕೆ ಇಡ್ತೀನಿ. ಅಷ್ಟೊತ್ತಿಗೆ ಮನೆಯವರು ಬರ್ತಾರೆ, ಅಷ್ಟೊತ್ತಿಗೆ ಪಾತ್ರೆನಾದರೂ ತೊಳ್ಕೊಬಿಡೋಣ ಅಂತ ಎಷ್ಟಾಗುತ್ತೋ ಅಷ್ಟು. ನಾನು ಪಾತ್ರೆ ತೊಳೆಯೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಸಾಂಬಾರು ಕೂಡ ಕುದ್ದಿತ್ತು. ಒಂದು ಸಲ ತೋರಿಸ್ತೀನಿ ಎಷ್ಟು ಅಡುಗೆ ಆಗಿದೆ ಅಂತ. ಮುಂಚೆ ಏನು ಮಾಡ್ತಿದ್ರು ಗೊತ್ತಾ ನಮ್ಮ ಮನೆಯವರು, ಬೆಳಗ್ಗೆ 7:30ಗೆ ಹೋಗ್ತಿದ್ರು ಗೊತ್ತಾ. ಆ ಟೈಮಿಗೇ ತಿಂಡಿನ ಒಯ್ತಾಯಿದ್ರು. ನಾನು 7:30ಗೆ ಎಲ್ಲ ತಿಂಡಿ ಮಾಡಿಕೊಡ್ಬೇಕಿತ್ತು. ಹಾಗೆ ರೊಟ್ಟಿ ಕೂಡ ನಾನು ಮಾಡಿ ಕೊಡ್ತಾಯಿದ್ದೆ. ನಿಜವಾಗ್ಲೂ ಹೆಂಗೆ ಕೆಲಸ ಮಾಡ್ತಿದ್ದೆ ಅಂತ ನನಗೆ ಇವಾಗ ಆಶ್ಚರ್ಯ ಅಂತ ಅನ್ನಿಸ್ತಾ ಇದೆ.
ನಾನು ಅವ್ರ ಜೊತೆಗೆ 8:45ಕ್ಕೆ ತಿಂಡಿ ತಿಂದುಬಿಟ್ಟೆ. ಮತ್ತು ಒಬ್ಬಳೆ ತಿನ್ನೋಕ್ಕೊಂಥರ ಬೇಜಾರು ಅನಿಸುತ್ತೆ ಅಂತ ಹಾಗೆ ನಮ್ಮನೆಯವರು ಟೀಗಿಡು ಅಂತ ಹೇಳಿದ್ರು. ಬಂದವರೇ ಹೇಳಿದ್ರೆ ಇಟ್ಬಿಡ್ತಿದ್ದೆ ನಾನು, ಈಗ ಹೇಳಿದ್ರು. ಹಾಗಾಗಿ ಅವರಿಗೆ 8 ಜನರಿಗೆ ಟೀ ಮಾಡಿ ಹಾಕ್ತಾಯಿದ್ದೀನಿ. ಫ್ಲಾಸ್ಕಿಗೆ ಸ್ವಲ್ಪ ಬಿಸಿ ನೀರು ಹಾಕಿ ತೆಗೆದು ಆನಂತರ ನಾನು ಟೀನ ಹಾಕ್ತಾಯಿದ್ದೀನಿ. ಹಾಗೆ ಹಾಕೋದ್ರಿಂದ ಟೀ ತುಂಬ ಹೊತ್ತು ಬಿಸಿ ಇರುತ್ತೆ. ಆ ಉದ್ದ ಫ್ಲಾಸ್ಕ್ ಇದೆಯಲ್ಲ, ಅದರಲ್ಲಿ ಸ್ವಲ್ಪ ಬಿಸಿ ನಿಲ್ಲೋದು ತುಂಬ ಹೊತ್ತು ಇರೋದಿಲ್ಲ. ಸಣ್ಣ ಫ್ಲಾಸ್ಕಲ್ಲಿ ತುಂಬ ಹೊತ್ತಿರುತ್ತೆ. ಹಾಗಾಗಿ ನಾನು ಸಣ್ಣ ಫ್ಲಾಸ್ಕಿಗೆ ಸ್ವಲ್ಪ ಮಾತ್ರ ಹಾಕ್ತೆ. ಫಸ್ಟು ಆ ದೊಡ್ಡ ಫ್ಲಾಸ್ಕಲ್ಲಿರೋದನ್ನ ಖಾಲಿ ಮಾಡ್ಕೊಳ್ಳಿ ಅಂತ. ಸೊಪ್ಪು ಮಾರ್ತಾಯಿದ್ರಂತೆ, ನಾನು ಕೊತ್ತಂಬರಿ ಸೊಪ್ಪನ್ನ ತೊಗೊಬನ್ನಿ ಅಂತ ಹೇಳಿದ್ದೆ. ಅವರು ಎಲ್ಲ ಸೊಪ್ಪು ತೊಗೊಬಂದಿದ್ದಾರೆ. ಕರಿಬೇವು ನಮ್ಮ ಮನೆದೇನೆ, ನೆಲ ಮೇಲೆ ಇಡಬಾರ್ದು ಕರಿಬೇವನ್ನ, ಅದ್ರದ್ದು ಕರಿಬೇವು ವಾಸನೆ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ನಮ್ಮನೆಯವ್ರು ತಂದು ಅಲ್ಲೇ ಇಟ್ಟಿದ್ದಾರೆ. ಹಾಗೆಯೇ ನಿನ್ನೆ ತಂದಿರೋ ದಿನಸಿ ಕೂಡ ಅರ್ಧಂಬರ್ಧ ತೆಗೆದಿದ್ದೀನಿ, ಇನ್ನೊಂದಷ್ಟು ತೆಗಿಯೋದಿದೆ. ಯಾಕೋ ಗೊತ್ತಿಲ್ಲ ನನಗೆ ಮತ್ತೆ ಒಂದು ಸಲ ಟೀ ಕುಡಿಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡಿಕೊಂಡೆ.
ತಿಂಡಿ ಕೆಲಸ ಆಯಿತು, ಹಾಗೆ ಪಾತ್ರೆ ಕೂಡ ಪೂರ್ತಿ ಆಯಿತು. ಇನ್ನು ಅಡುಗೆ ಮನೆ ಒಂದು ಕ್ಲೀನ್ ಮಾಡಬೇಕು. ಸೊಪ್ಪು ಕೂಡ ಸೋಸ್ಕೊಂಡೆ. ಸುಮಾರು ಸೊಪ್ಪು ತಂದಿದ್ದಾರೆ. ನಾನು ಯಾವತ್ತೂ ಮೆಂತ್ಯ ಸೊಪ್ಪು 2 ಕಟ್ಟು ತನ್ನಿ ಅಂದಿದ್ದೀನಿ, ಇಷ್ಟು ದೊಡ್ಡದು ಒಂದು ಕಟ್ಟು ಕೊಟ್ಟಿದ್ದಾರೆ. ನಾನು 2 ಕಟ್ಟಿದೆ ಬಿಡು ಅಂತ ಹೇಳಿ ಅದು ನೋಡಿದ್ರೆ ಒಂದು 5-6 ಕಟ್ಟಿರಷ್ಟು ಮೆಂತ್ಯ ಇದೆ. ನಂಗೆ ಅಷ್ಟು ಬೇಡ ಆಗಿತ್ತು. ಸುಮ್ಮನೆ 2 ಹರಿವೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು 2 ಹಾಕಿ ಒಂದಿನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅವ್ರು ನೋಡಿದ್ರೆ ಅಷ್ಟು ತಂದಿದ್ದಾರೆ. ಇನ್ನೇನು ಚಪಾತಿ ಎಲ್ಲ ಮಾಡಿ ಖಾಲಿ ಮಾಡ್ಬೇಕಷ್ಟೇ. ಅದೇ ದಿನಸಿ ಎಲ್ಲ ತಂದಿತ್ತಲ್ಲ, ಅದನ್ನು ಕೂಡ ಸ್ವಲ್ಪ ತೆಗ್ದಿಡೋಣ ಅಂತ ಆವಾಗ ಒಂದು ಸ್ವಲ್ಪ ಹಾಕ್ಕೊಟ್ಟು ಹೋದರು. ಇವೆಲ್ಲ ಎಕ್ಸ್ಟ್ರಾ ಇದೆಲ್ಲ ದಿನಸಿ, ಹಾಗಾಗಿ ಇದನ್ನೆಲ್ಲ ಒಳಗಿಡ್ತೀನಿ. ಅದು ಸಾಂಬಾರು ಹಾಕ್ಕೊಡೋಕ್ಕೆ ಕೊತ್ತಂಬರಿ ಹಾಕಿರೋದೊಂದು ಬಾಕ್ಸ್ ಇತ್ತು, ಅದರಲ್ಲಿ ಹಾಕ್ಕೊಟ್ಟೆ. ಅಲ್ಲಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಚೆಲ್ಕೊಂಡು ಕೊತ್ತಂಬರಿ ಎಲ್ಲ ಮತ್ತೊಂದು ಸಲ ಇದು ಮಾಡಿದೆ, ಕಸ ಹೊಡ್ಕೊಂಡು ತಕ್ಕೊಂಡೆ. ಅದಕ್ಕೆ ಒಂಚೂರು ಬಿಸಿಲಿಗಾರು ತೆಗ್ದಿದ್ದೀನಲ್ಲ, ಒಂಚೂರು ಬಿಸಿಲಿಗೆ ಒಣಗಿಸ್ಬಿಡೋಣ ಅಂತ ಹೇಳಿ ಈಗ ನೆಲ ಒಂದು ಒರೆಸ್ಕೊಂಡು ನಮ್ಮನೆಯವ್ರು ಫೋನ್ ಬರೋ ತನಕ ಕಾಯಬೇಕು, ಎಷ್ಟು ಜನರಿಗೆ ಅಡುಗೆ ಮಾಡಬೇಕು ಅಂತ ಹೇಳಿ. ಹೆಣ್ಣಾಳಿ ಕೊಡೋದು ಬೇಡ ಅಂತಿದ್ರು. ಅದೇ ಏನು ಮಾಡ್ತಾರೋ ನನಗೂ ಗೊತ್ತಿಲ್ಲ. ಅವ್ರು ಬಂದು ಅವ್ರು ಹೇಳಿದ್ಮೇಲೆ ಅನ್ನಕ್ಕೆ ಇಡ್ತೀನಿ. 11 ಗಂಟೆಗೆ ಇಟ್ಟರೆ 12:30 1 ಗಂಟೆಗೆ ಬರ್ತಾರೆ. ಒಂದು ಸ್ವಲ್ಪ ಹಪ್ಪಳ ಒಂದು ಕರಿತೀನಿ ಅಷ್ಟೇ. ಕಾಯಿ ತುರಿ ಇದೆ, ಕಾಯಿ ತುರಿ ಒಂದು ಒಳಗಿಡಬೇಕು. ಹಾಲು ಹೆಪ್ಪು ಕೂಡ ಹಾಕಬೇಕು. ಅದೇ ಈಗ ಜಸ್ಟ್ ಕಾದಿದೆ ಅಷ್ಟೇ. ಯಾವತ್ತೂ ನನಗೆ ಹಂಗೆ ಅನ್ನಿಸ್ತಿರ್ಲಿಲ್ಲ, ಇವತ್ತು ಯಾಕೋ ಗೊತ್ತಿಲ್ಲ 2 ಸಲ ಟೀ ಕುಡಿಬೇಕು ಅಂತ ಅನ್ನಿಸ್ತು. ನಾನು ಬೆಳಗ್ಗೆ ಟೀ ಕುಡ್ದೆ ಅಲ್ಲ, ನನಗೆ ಆ ಟೆನ್ಷನಿಗೆ ಟೀ ಕುಡ್ದಿದ್ದೀನಿ ಅಂತ ನಂಗೆ ಅನ್ನಿಸ್ಲೇ ಇಲ್ಲ.
ಅದು ಮತ್ತು ಹಾಲು ಉಕ್ಕು ಬರ್ತಾ ಇತ್ತಲ್ಲ, ಆವಾಗ ಇಡೀ ಮನೆ ಎರಡು ಹಾಲು ಒಟ್ಟಿಗೆ ಉಕ್ಕು ಬಂತು. ಇಡೀ ಮನೆ ಘಮ ಘಮ ಅಂತ ಇತ್ತು. ನಂಗೆ ಅವಾಗ ಬಾಯಲ್ಲಿ ನೀರು ಬರೋಕ್ಕೆ ಶುರುವಾಯಿತು. ಯಾಕೋ ಟೀ ಕುಡಿಬೇಕು ಕುಡಿಬೇಕು ಅನ್ನಿಸ್ತು. ಈ ಟೈಮಲ್ಲಿ ನಂಗೆ ಕಾಫಿ ಕುಡಿಬೇಕು ಅನ್ಸುತ್ತೆ. ಇವತ್ತು ಯಾಕೋ ಗೊತ್ತಿಲ್ಲ, ನಂಗೆ ಬೆಳಗ್ಗೆ ಟೀ ಕುಡಿದಿದ್ದೀನಿ ಅಂತ ಅನ್ನಿಸ್ಲೇ ಇಲ್ಲ. ಹಾಗಾಗಿ ಮತ್ತೊಂದ್ಸಲ ಟೀ ಮಾಡ್ಕೊಂಡೆ. ಆದರೆ ನನಗೆ ಬೆಳಗ್ಗೆ ಕುಡಿತೀನಲ್ವ, ಅಷ್ಟು ಒಂಥರ ಇದು ಖುಷಿ ಕೊಡಲಿಲ್ಲ. ನಾನು ಅದು ಕೆಲಸ ಮಾಡ್ತಾ ಇಲ್ಲೇ ನಿಂತ್ಕೊಂಡು ಟೀ ಕುಡಿದ್ಬಿಟ್ಟೆ. ಹೋಗಿ ಆರಾಮಾಗಿ ಕುತ್ಕೊಂಡು ನಾನು ಒಂಚೂರು ಹೊತ್ತು ಮೊಬೈಲ್ ನೋಡ್ತಾ ಟೀ ಕುಡಿಯೋದು ಅಭ್ಯಾಸ ನಂದು. ಇವಾಗ ಅದು ಮಾಡಲಿಲ್ಲಲ್ಲ, ಹಾಗಾಗಿ ನನಗೆ ಒಂಥರ ಟೀ ಕುಡ್ದಿದ್ದೀನಿ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಸೆಕೆಂಡ್ ರೌಂಡ್ ಟೀ ಮಾಡಿದೆ. ನಂಗೆ ಅಷ್ಟು ಇಷ್ಟ ಆಗಲಿಲ್ಲ ಅದು. ಅದು ಕೆಲಸದವ್ರ ಮಾಡಿದಾಗ ಅದ್ರಲ್ಲಿ ಉಳಿಯುತ್ತೇನೆ ಅಂತ ನೋಡಿದೆ. ಆದರೆ ಅದು ಇನ್ನೊಂದು ಫ್ಲಾಸ್ಕಿಗೆ ಸ್ವಲ್ಪ ಕಮ್ಮಿ ಆಯಿತು. ಅಂದರೆ ಕರೆಕ್ಟಾಗಿ ನಾನು 8 ಜನರಿಗೆ ಎಣ್ಸಿ ಇಟ್ಟಿದ್ದೆ. ಮತ್ತು ನಾನೆಲ್ಲರೂ ಕುಡಿದು ಅದೆಲ್ಲರೂ ಕಮ್ಮಿ ಆದಿತ್ತು ಅಂತ ಬೇಡ ಅಂತ ಹಾಕಿ ಕಳಿಸ್ದೆ. ಈಗ ಅದನ್ನೆಲ್ಲ ಒರೆಸ್ಕೊಂಡು ನಮ್ಮ ಮನೆಯವ್ರ ಫೋನ್ ಬಂದಮೇಲೆ ಅನ್ನಕ್ಕಿಟ್ಟರೆ ನನ್ನ ಇವತ್ತಿನ ಕೆಲಸ ಮುಗಿತು. ಹ್ಞೂ, ಒಂಚೂರು ಹಪ್ಪಳ ಕರಿತೀನಿ. ಹಪ್ಪಳ ಒಂದು ಕರೆದ್ರೆ ಇವತ್ತಿನ ಕೆಲಸ ಮುಗಿತು. ಪಾತ್ರೆ ಪೂರ್ತಿ ಆಯಿತು. ಒಂದು ರಾಶಿ ಪಾತ್ರೆ ಆಯ್ತು ಇವತ್ತಂತೂ. ಪಾತ್ರೆ ತೊಳೆದು ತೊಳೆದು ಯಾರಾದರೂ ಸಿಕ್ಕಿದ್ರೆ ಅವ್ರನ್ನೇ ತೊಳೆದು ಬಿಡ, ನಾನು ಅಷ್ಟು ಸಿಟ್ಟು ಬಂದಿತ್ತು. ಅಷ್ಟು ಪಾತ್ರೆ ತೊಳೆದ್ರು ಪಾತ್ರೆ. ಅದು ಇಡ್ಲಿ ಆದಾಗಂತೂ ಹಾಗೆ ಅಲ್ಲ, ಇಡ್ಲಿ ಚೆನ್ನಾಗಾಗಿತ್ತು. ಆದರೆ ನನಗೆ ಸಾಬುದಾನ ಇನ್ನೊಂಚೂರು ಜಾಸ್ತಿ ಹಾಕಬೇಕಿತ್ತು ಅಂತ ಅನ್ನಿಸ್ತು. ನಾನು ಫಸ್ಟ್ ಟೈಮ್ ಅಲ್ಲ, ಹಾಗಾಗಿ ಸ್ವಲ್ಪ ಹಾಕಿದೆ. ಇನ್ನೊಂಚೂರು ಇತ್ತು, ಅದನ್ನು ಹಾಕಿದ್ರೆ ಬರ್ತಿತ್ತೇನ. ಅಷ್ಟೆಲ್ಲ ಜಾಸ್ತಿನೇ ಹಾಕಬೇಕು. ನಮ್ಮನೆಯವ್ರು ಅಂದರು, ಏನು ಹಾಕಿದೀಯಾ ಅಂತ ಡಿಫ್ರೆನ್ಸ್ ಏನೂ ಇಲ್ಲ ಅಂದರು. ಆದರೆ ಇಡ್ಲಿ ಹುಳಿ ಬರೋದಿಲ್ಲ, ಸ್ವೀಟ್ ಸ್ವೀಟ್ ಥರ ಬಂದಿತ್ತು. ನಾನು ಒಳ್ಳೆ ಹಿಂಗೆ ಏನಂತಾರೆ ರಬ್ಬರ್ ಥರ ಬರುತ್ತಲ್ವ, ಹಂಗೆ ಬರುತ್ತೆ. ನಾನು ಕಡಿದೆ ಚಿನ್ನಿಗೂ ಫೋನ್ ಮಾಡಿದಾಗ ಅಂದೆ, ಇವತ್ತು ಮೈಸೂರು ಥರ ಇಡ್ಲಿ ಮಾಡಿದ್ದೀನಿ ಅಂತ. ಆದರೆ ಅದೇನು ಮೈಸೂರು ಥರ ಇಡ್ಲಿ ಅಂತ ಅನ್ನಿಸ್ಲಿಲ್ಲ, ನಮ್ಮ ಥರ ಇಡ್ಲಿನೇ ಅಂತ ಅನ್ನಿಸ್ತು. ಈಗ ಕೆಲಸ ಶುರು ಮಾಡ್ತೀನಿ. ಟೈಮ್ ಎಷ್ಟಾಯಿತು? 9:45 ಆಗಿತ್ತು ನಾನು ಮಾತಾಡ್ತಾ. ಈಗ 10 ಆಯಿತೋ ಏನೋ ಗೊತ್ತಿಲ್ಲ. ವೀಡಿಯೋ ಬೇರೆ ಪಬ್ಲಿಷಿಂಗ್ ರೆಡಿ ಮಾಡ್ಕೋಬೇಕು. ಇವತ್ತು ಎಡಿಟಿಂಗ್ ಆಗಿಲ್ಲ, ಮಧ್ಯಾಹ್ನ ಕುತ್ಕೊಂಡು ಎಡಿಟಿಂಗ್ ಮಾಡಿ ಇವತ್ತಿನ ವೀಡಿಯೋ ಕೂಡ, ಅಂದರೆ ನನಗೊಂದು ಎಕ್ಸ್ಟ್ರಾ ವೀಡಿಯೋ ಇರುತ್ತೆ, ನಾಳೆ ವೀಡಿಯೋ ಹಾಕೋದಕ್ಕೆ ನಾನು ಇವತ್ತೇ ಅಪ್ಲೋಡ್ ಮಾಡ್ಕೊಂಡ್ಬಿಡ್ತೀನಿ, ಹಂಗಾಗ್ಬಿಡುತ್ತೆ. ಹಾಗಾಗಿ ಆ ಕೆಲಸನ ಇವತ್ತು ಮಾಡ್ಕೋಬೇಕು.
ಅಡುಗೆ ಮನೆ ಕ್ಲೀನ್ ಮಾಡಿದವಳು ಫಸ್ಟ್ ಒಂದು ಸಲ ಅನ್ನಕ್ಕೆ 11 ಗಂಟೆಗೆ ಇಟ್ಕೊಂಡ್ಬಿಟ್ಟೆ. 8 ಜನರಿಗೂ ಊಟ ಕೊಡಬೇಕು ಅಂತ ಹೇಳಿದ್ರು. ಕೆಲವೊಂದು ಸಲ ಹೆಣ್ಣಾಳಿಗೆ ಬೇಡ ಅಂತ ಹೇಳ್ತಾರೆ, ಆದರೆ ಕೊಟ್ಬಿಡೋಣ ಅಂತ ಹೇಳಿದ್ರು. ಅಲ್ಲೇ ಕೆಲಸ ಮಾಡ್ತಿರ್ತಾರಲ್ವ, ಅವ್ರಿಗೆ ಸರಿ ಅನ್ಸೋದಿಲ್ಲ. ಹಾಗಾಗಿ ನಾನು ಅನ್ನ ಆದ ತಕ್ಷಣ ಆ ಥರ ಒಂದು ತಟ್ಟೆಲಿ ನೀರು ಹಾಕಿ ಇಡ್ತೀನಿ. ಯಾಕಂದರೆ ಕೆಳಗಡೆ ಅನ್ನ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಆ ಥರ ಮಾಡೋದ್ರಿಂದ ಕೆಳಗಡೆ ಅನ್ನ ಕೂಡ ಉದುರುದ್ರಾಗಿರುತ್ತೆ. ಮತ್ತು ನೀವು ತುಂಬ ಅನ್ನ ಮಾಡ್ತೀನಿ ಅನ್ನೋದಿದ್ದರೆ, ಈಗ 4 ಕಪ್ ಅನ್ನಕ್ಕೆ ಇಟ್ಟಿದ್ದೆ ನಾನು, 6 ಕಪ್ಪು ಮಾತ್ರ ನಾನು 6, 6.5 ಕಪ್ಪಷ್ಟು ಮಾತ್ರ ನೀರನ್ನು ಹಾಕ್ತೀನಿ. ತುಂಬ 2 ಕಪ್ಪಷ್ಟು ನೀರನ್ನು ಕಮ್ಮಿ ಹಾಕ್ತೀನಿ. ಆವಾಗ ಅಲ್ಲಿಗಲ್ಲಿಗೆ ಸರಿ ಹೋಗುತ್ತೆ. ಹಾಗೆಯೇ ನಂದು ಕೂಡ ಸ್ನಾನವೂ ಆಯಿತು. ಈಗ ನಾನು ಬಂದಳು ಫಸ್ಟು ಹಪ್ಪಳನ ಕರಿತಾ ಇದ್ದೀನಿ.
ಪಲ್ಯ ಆ ಥರದ್ದೇನೋ ನಾನು ಯಾವಾಗಲೂ ಮಾಡೋದೆಲ್ಲ. ಹಪ್ಪಳನೇ ಯಾವಾಗಲೂ ಕರಿತೀನಿ, ಇಲ್ಲ ಸಂಡಿಗೆ ಮಾಡ್ಕೊಂಡಿರ್ತೀನಿ ಈ ಟೈಮಿಗೆ ಅಂತಲೇ. ಹಪ್ಪಳ ಇಲ್ಲ ಸಂಡಿಗೆ ಅದೆರಡನ್ನು ಮಾತ್ರ ಕರಿತೀನಿ. ಯಾಕಂದರೆ ಅಷ್ಟಷ್ಟು ಜನರಿಗೆ ಮಾಡೋಕ್ಕೆ ನನಗೂ ಸ್ವಲ್ಪ ಕಷ್ಟ ಆಗುತ್ತಲ್ವ, ಹಾಗಾಗಿ.
ಇವರು ಕೂಡ ಬೇಗನೆ ಬಂದರು. ನಾನು ಹಪ್ಪಳ ಕರಿತಾ ಇದ್ದೆ, ಅಷ್ಟೊತ್ತಿಗೆ ಬಂದರು. ಯಾಕಂದರೆ ಅವರು ಊಟ ಮಾಡಿ ಮತ್ತು ಊಟ ಕೂಡ ಬೇಗನೆ ಒಯ್ಯಬೇಕಲ್ವ, ಅದಕ್ಕೇ. ಬೆಳಗ್ಗೆನೂ ಅಷ್ಟೇ ಬೇಗನೆ ಬಂದುಬಿಡ್ತಾರೆ. ತಿಂಡಿ ಮತ್ತು ಅವ್ರಿಗೆ ಒಯ್ಯೋಷ್ಟೊತ್ತಿಗೆ ಲೇಟ್ ಆಗುತ್ತಲ್ವ, ಇವರಿಗೆ ಹೋಗಿ ಬಂದು ಮಾಡೋದೇ ಪಾಪ ತುಂಬ ಟೈಮ್ ಆಗಿಬಿಡುತ್ತೆ. ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅವ್ರು ಬಂದ ತಕ್ಷಣ ಫಸ್ಟು ತುಂಬಿಕೊಂಡು ಆನಂತರ ಊಟ ಮಾಡಿ ಹಾಗೆ ಹೊರಡ್ತಾರೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತು ಫುಲ್ ಡೇ ಬ್ಯುಸಿ ಇದ್ದೆ ನಾನು, ಆದರೆ ನನಗೆ ತುಂಬಾ ಇಷ್ಟ ಆಗಿರೋ ದಿನ ಇವತ್ತು. ನಿಮಗೆಲ್ಲ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.